PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಏನೆಲ್ಲ ಖುಷಿ ಖುಷಿಯಾಗಿ ಹೋಗ್ತಾವ್ರಲ್ಲ ಹುಡುಗರು. ಚೆನ್ನಾಗಿ ಮಾಡಿರೇನಪ್ಪ ಎಕ್ಸಾಮ? ಮಹಾತ್ಮ ಗಾಂಧಿಯಲ್ಲಿ ಸುಮಾರು 1,500 ಜನ PU ವಿದ್ಯಾರ್ಥಿಗಳು ಕೊನೆಯ ಹಂತದ PU exam ಬರೆದು, ಪರೀಕ್ಷೆ ಬರೆದು ಹೋಗ್ತಾ ಇದ್ದಾರೆ ಎಲ್ಲ ಸಂತೋಷವಾಗಿ. ದ್ವಿತೀಯ PUC exam, ದ್ವಿತೀಯ ವರ್ಷದ PUC exam ಬರೆದ್ಬಿಟ್ಟು ಖುಷಿ ಖುಷಿಯಾಗಿ ಹೋಗ್ತಾವ್ರು ನೋಡಪ್ಪ. ಯಾರ ನೈನ್ತ್ ಹುಡ್ಗ ಚೌಕ್ ಕೊಡ್ತಾವ ನಮ್ಗೇನೆ. ಕೊಟ್ಟವ್ರೆ ಚೆನ್ನಾಗೆ. ಏನ ಯಾವಾಗ ಏನು ಹಿಂಗೆ ಗೊತ್ತಾಗ ಜಾತ್ರೆಲಿ ಬಿಟ್ಟಂಗೆ ಹಿಂದೆ ನೋಡಪ್ಪ. ಮಹಾತ್ಮ ಗಾಂಧಿ ಕಾಲೇಜು ಯಾರಿಗಪ್ಪ ಔಟ್ ಆಫ್ ಔಟ್ ಬರ್ತೈತಂತಲ್ಲ. ಸಾ ಇವತ್ತು ಯಾವ್ದ್ಯಾವ್ದಿತ್ತು ಎಕ್ಸಾಮು?
ಬಯಾಲಜಿ ಮತ್ತೆ computer science, sociology.
ಹಾಂ, Biology, computer science, sociology. ಏನ್ ಎಲ್ಲ ಹುಡುಗರು ಇಲ್ಲೇ ಇರಂಗವಲ್ಲಪ್ಪ.
ಅದೇ ಕೇಳಬೇಕು.
ಎಲ್ಲ ಎಕ್ಸಾಮ್ ಚೆನ್ನಾಗಿ ಮಾಡಿರೇನಪ್ಪ?
ಹಾಂ ಸರ್, ಸುಮಾರಾಗಿತ್ತು.
ಈಸಿ ಆಗಿತ್ತಾ? ಹಾಂ ಹಾಂ, ಎಕ್ಸಾಮ್ ಎಲ್ಲ ಚೆನ್ನಾಗಿ ಮಾಡಿರಾ? ಹಾಂ ಹಾಂ ಹಾಂ. ಏನು ಇಷ್ಟೊಂದು ಜನ ಇದ್ದೀರಲ್ಲೂ? ನೀವು ಮನೆ ಕಾಯುವಾಗ ಹೋಗ ಇರೋವೆಲ್ಲ ಇಲ್ಲೇ ಅವೆ. ಔಟ್ ಆಫ್ ಔಟ್ ತೆಗಿತಾರಂತ ನೋಡಪ್ಪ. ಹಾಂ, ಏ ಚೆನ್ನಾಗಿತ್ತೇನಪ್ಪ ಎಕ್ಸಾಮು? ಈಸಿಯಾಗಿ ಚೆನ್ನಾಗಿ ಮಾಡಿರಾ? ಏ ಎಕ್ಸಾಮ್ ಹೆಂಗಿತ್ರಪ್ಪ? ಈಸಿ ಆಗಿತ್ತಾ? ಎಲ್ಲ ಚೆನ್ನಾಗಿ ಮಾಡಿದ್ದೀರಾ? ಯಾರು ಹೇಳ್ಕೊಟ್ರೇನಪ್ಪ? ಹಾಂ, ಇದೇ ಪಾಪು ಹೋಗೈತೆ ಎಕ್ಸಾಮ್ ಬರೆಯೋಕ್ಕೆ. ಏ ಎಕ್ಸಾಮ್ ಯಾವ್ದಪ್ಪ ಇವತ್ತು ಇದ್ದಿದ್ದು? ಏನು ಚೆನ್ನಾಗಿತ್ತೇನಪ್ಪ? ಏ ಹೇಳ್ಕೊಟ್ರೇನಪ್ಪ ಯಾರ? ಯಾರು ಹೇಳ್ಕೊಡ್ಲಿವ? ಎಲ್ಲ ಯಾವ ಯಾವ ಕಾಲೇಜರು ಅವರು?
ಏ, ನೀವು ಯಾರನ್ನ ಕರ್ಕೊಂಬಂದಿರಪ್ಪ? ನೀವು ಯಾವ ಕಾಲೇಜು? ತಮ್ಮಂಗೆ ಕರ್ಕೊಂಬಂದಿದ್ದ? ಪೋಷಕರೆಲ್ಲ ಎದುರಾಡ್ತಾ ಇದ್ದಾರೆ. ಹಾಂ.
ಏನು ವೀಡಿಯೋ ಮಾಡ್ತಾರೆ?
ಬರ್ದ ಎಕ್ಸಾಮ್ ಚೆನ್ನಾಗಿ? ಎಕ್ಸಾಮ್ ಮಾಡ್ದೇನೋ. ಏ, ಎಕ್ಸಾಮ್ ಯಾವ್ದಿತ್ತಪ್ಪ ಇವತ್ತು? ಆ, ಕಂಪ್ಯೂಟರ್ ಸೈನಾ? Computer science. ಓಹೋ.